ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. ಇವತ್ತಿನ ಬೆಳಗ್ಗೆ ಅಂತೂ ಹಿಂಗೆ ಶುರು ಆಗ್ಯದ ನೋಡ್ರಿ ನಮ್ಮದು. ಈಗೆಲ್ಲ ಮಾಡ್ಬೇಕು ಕೆಲಸ ಕಾರ್ಯಗಳು ಎಲ್ಲ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಮತ್ತು ನೋಡಮ್ರಿ ಯಾರ್ಯಾರು ಡಿಮಾಂಡ್ ಏನೇನು ಬರ್ತದೆ. ಡಿಮಾಂಡ್ಗಳು ಭಾಳ ಹೊಂಟವ. ಬಟ್ ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡಿ. ನೀವು ಯಾರು ವಿಡಿಯೋ ಕಂಟಿನ್ಯೂ ಆಗಿ ನೋಡಲಾಗಿರಿ. ಮತ್ತಂದ್ರೆ ವ್ಯೂನು ಚಂದ ಬರಲಾಗ್ಯದ, ಸಬ್ಸ್ಕ್ರೈಬ್ನು ಯಾರೂ ಮಾಡಲಾಗಿರಿ. ಬಡ ಬಡ ಹೋರಿ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಬ್ಲಾಗ್ ಮಾತ್ರ ಫುಲ್ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮಗೆ ಇಷ್ಟ ಆಗ್ತದೆ. ನೀವು ಅಲ್ಪ ಸ್ವಲ್ಪ ನೋಡಿಬಿಟ್ರೆ ಅಂದ್ರೆ ನಿಮಗೆ ಹ್ಯಾಂಗೆ ಗೊತ್ತಾಗ್ತದೆ, ಹ್ಯಾಂಗೆ ಇಷ್ಟ ಆಗ್ತದೆ, ಹೌದಿಲ್ರಿ? ಸೊ ಬ್ಲಾಗ್ ಮಾತ್ರ ಎಲ್ಲರೂ ಕಂಟಿನ್ಯೂ ಆಗಿ ನೋಡ್ರಿ. ಬರೀತೀನಿ ಬ್ಲಾಗ್ನಾಗ ಏನೇನು ಆಗ್ತದೆ ಏನೋ ಏನು ಸುದ್ದಿ ಅಂತ ಕೆಸಿನ ನೋಡಮಂತ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. Welcome to Ambika Santosh Kutumba vlogs. ನೋಡಿ ಮಮ್ಮಿ ಏನು ಮಾಡ್ಲತ್ತ ಮಮ್ಮಿ? ಬಜ್ಜಿ.
ನೋಡ್ರಿ ಏನ್ ಮಾಡಕತ್ತಿ ನೋಡ್ರಿ, ಇಲ್ಲೆಲ್ಲ ಹೊಳ್ಕೊಂಡಿನಿ. ಸುಸ್ಲಾ ಮಾಡೋ ಸಲುವಾಗಿ ಮೆಣಸಿಕಾಯಿ, ಉಳ್ಳಾಗಡ್ಡಿ, ಟಮಾಟೆ ಎಲ್ಲ ಹೊಳ್ಕೊಂಡಿನಿ. ಮತ್ತಂದ್ರ ಬಜ್ಜಿ ಮಾಡಕತ್ತಿ ನೋಡ್ರಿ. ಬರ್ರಿ ಉತ್ತರ ಕರ್ನಾಟಕ ಸ್ಟೈಲ್ನಾಗ ಎಲ್ಲರೂ ಬಜ್ಜಿ ತಿನ್ನಕತ್ತಿರತ್ತ. ಸಂತೋಷಾಗ ಒಂದ್ ಕೆಲಸ ಹಚ್ಚಿನಿ, ಭಾಂಡೆ ತೊಳ್ಲಿಕ್ ಹಚ್ಚಿನಿ, ಚಿಕ್ಕು ಮಿಕ್ಕು ಹೋಮ್ವರ್ಕ್ ಮಾಡಕ್ ಹಚ್ಚಿನಿ. ನಾ ಅಂದ್ರ ಬಜ್ಜಿ ಮತ್ತ ಸುಸ್ಲಾ ಮಾಡ್ಕೊಲತ್ತೀನಿ.
ಬಜ್ಜಿರೇ ಭಾರಿ ಕಾಣಕತ್ತಾವದಲ್ಲ, ಮಾರಿ ಅಪ್ಲಿನ ವಾಸಿ ಗುಂಡು ಗುಂಡ.
ಸಂತೋಷ್ ಹೇಳಿದಕ್ಕೆ ಮಾಡಕತ್ತೀನಿ ನೋಡ್ರಿ. ಇಲ್ಲಿ ನಿನ್ ಕಡೆ ಕ್ಯಾಮ್ರಾ ಮಾಡ್ಕೇಸಿಂದ್ರಿ ಹೇಳ್ತಾರ.
ನೋಡಿ ಫುಲ್ ಬಜ್ಜಿ ನಡೆದವ. ನಾನೇ ಹೇಳಿದೆ ಇವತ್ತ ನಮ್ಮ ಊರ್ ಕಡೆ ಹೆಂಗೆ ತಿಂತೀವಿ ಹಂಗೆ ಸುಸ್ಲಾ ಬಜ್ಜಿ ಇನ್ನ ಕೋಸಂಬರಿ ಮಾಡೋರಿದ್ದೀವಿ, ಮಾಡ್ತೀವಿ
ಇನ್ನ ಮತ್ತಿನ್ನ ಏನೇನ್ ಮಾಡದದ
ಕೋಸಂಬರಿ.
ಖರಾಬ್ ಮಾಡ್ತೇನ
ಇವ್ರು ನೋಡ್ರಿ ಈಗ ಬೆದರ್ಸನ ಹೋಮ್ವರ್ಕ್ ಮಾಡ್ಕೋತ ಕೂತಾರ ಗಪ್ಪಾಗಿ ಶಿಸ್ತತೆ.
ನೋಡ್ರಿ. ಈಗ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಲಕತ್ತೀನಿ ನೋಡ್ರಿ ನಾ. ಈಗ ಆಲ್ರೆಡಿ ಈಗ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡಿನಿ. ಮತ್ತಂದ್ರೆ ಈಗ ಬಡ ಬಡ ಬಿಸಿ ಈಗ ಉಳ್ಳಾಗಡ್ಡಿ ಬಜ್ಜಿ ಮಾಡ್ಕೊತೀನಿ. ಮತ್ತು ಸುಸ್ಲಾ ಸಲುವಾಗಿ ಎಲ್ಲ ಕೊಯ್ಕೊಂಡಿನಿ ನೋಡ್ರಿ, ಎಲ್ಲ ಇಟ್ಕೊಂಡಿನಿ. ಈಗ ಬಡ ಬಡ ಈಗ ಸುಸ್ಲಾನು ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಇಷ್ಟನ್ನು ತಕೊಂಡ್ಬಿಟ್ಟಿನಿ, ಬಜ್ಜಿನೂ ಎಲ್ಲ ರೆಡಿ ಆಗ್ಯಾವ ನೋಡ್ರಿ. ಈಗ ನಾನು ಹಾಕ್ಲತ್ತೀನಿ ಸಾಸ್ವಿ ಜೀರಿಗೆ ಹಾಕ್ಲತ್ತೀನಿ. ಬಡ ಬಡ ಈಗ ಸುಸ್ಲಾ ಮಾಡ್ಕೋತೀನಿ. ಸಾಸ್ವಿ ಜೀರಿಗೆ ಹಾಕೀನಿ. ಈಗ ನಾ ಅದ್ರಾಗ ಕರಿಬೇವು ಹಾಕೊಲಕತ್ತೀನಿ ನೋಡು. ಒಣ ಕರಿಬೇವು ಯಾವದ್ರಿ ಇರ್ಲಾಕ ನಡೀತದ, ಹೌದಿಲ್ಲ? ಮತ್ತು ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಈಗ ಶೇಂಗಾ ಹಾಕೊಲಕತ್ತೀನಿ ನೋಡ್ರಿ. ನೋಡ್ರಿ ನಾ ಈಗ ಇಷ್ಟು ಶೇಂಗಾ ಹಾಕೊಂಡಿದ್ರಾಗ ಎಸಿದು ಇಷ್ಟು ಶೇಂಗಾ ಹಾಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣಸಿನ್ಕಾಯಿನೂ ಹಾಕೊಲತ್ತೀನಿ ನೋಡ್ರಿ. ಈಗ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಶೇಂಗಾ ಮತ್ತಂದ್ರೆ ಸಾಸ್ವಿ, ಜೀರಿಗೆ, ಕರಿಬೇವು ಹಾಕಿದ್ರೆ ಚಂದನತ್ತ ಸ್ವಲ್ಪ ಫ್ರೈ ಮಾಡ್ಕೊತೀನಿ ರೀ. ಆಮ್ಯಾಗ ಇದ್ರಾಗ ಟಮಾಟೆ ಮತ್ತಂದ್ರೆ ಉಪ್ಪು, ಅರಿಶಿಣ ಹಾಕ್ತೀನಿ ರೀ. ಆಮ್ಯಾಗ ಸುಸ್ಲಾ ಹಾಕಿದಾಗ ಕೊತ್ತಂಬರಿ ಮತ್ತಂದ್ರೆ ಪುಟಾಣಿ ಹಿಂಡಿ ಹಾಕ್ತೀನಿ ಇದ್ರೊಳಗೆ ನಾ. ಈಗ ನೋಡ್ರಿ ಉಪ್ಪು ಅರಿಶಿಣ ಎರಡು ಹಾಕೊಂಡ್ಬಿಟ್ಟಿನಿ ಇದ್ರಾಗ. ಈಗ ನಾ ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಟಮಾಟೆ ಹಾಕೊಲಕತ್ತೀನಿ ನೋಡ್ರಿ. ಈಗ ನೋಡ್ರಿ ನಾ ಇಷ್ಟು ಈಗ ಸುಸ್ಲಾ ಹಾಕೊಂಡ್ಬಿಟ್ಟಿನಿ. ಇದ್ರಾಗ ಈಗ ನಾ ಏನು ಹಾಕೊಲಕತ್ತೀನಿ ಅಂದ್ರೆ ಚಂದನತೆ ಮ್ಯಾಗಿನಿಂತ ಕೊತ್ತಂಬರಿ ಉದುರ್ಸ್ಕೊಲಕತ್ತೀನಿ ನೋಡ್ರಿ. ಮತ್ತಂದ್ರೆ ಇದೇನು ಪುಟಾಣಿ ಹಿಂಡಿ ಅದಲ್ರಿ, ನಿಮಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೋಬಹುದು ನೋಡ್ರಿ. ಪುಟಾಣಿ ಹಿಂಡಿ ನಿಮಗೆ ಎಷ್ಟು ಬೇಕಾಗ್ತದ ಅಷ್ಟು ಹಾಕೊಂಡು ಈಗ ಚಂದ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ ನಾ ಎಲ್ಲ ಹಾಕೊಂಡ್ಬಿಟ್ಟಿನಿ. ಈಗ ಚಂದನತೆ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ಈಗ ಗ್ಯಾಸ್ ಸ್ವಲ್ಪ ಸ್ಲೋ ಇಡಮ್ರಿ, ಇಲ್ಲಾಂದ್ರೆ ತೆಳಗೆ ಹೊತ್ಕೋತದ. ಇಲ್ಲಾಂದ್ರೆ ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂಥ ಮಿರ್ಚಿ ಭಜ್ಜಿ ಮತ್ತಂದ್ರೆ ಸುಸ್ಲಾ, Uttar Karnataka special ಸುಸ್ಲಾ ಮಿರ್ಚಿ ಬಜ್ಜಿ ರೆಡಿ ಆಯ್ತು ನೋಡ್ರಿ. ಬರ್ರೆಲ್ಲರೂ ನಾಷ್ಟಕ್ಕೆ ನಮ್ಮ ಮನೆಗೆ. ಈಗ ಬಿಸಿ ಬಿಸಿ ಸುಸ್ಲಾ ರೆಡಿ ಆಗ್ಯದ. ಮತ್ತಂದ್ರೆ Uttar Karnataka special ಮಿರ್ಚಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಮೊಸರು ಎಲ್ಲ ತೊಗೊಂಡ್ ಕೆಸಿಂದ್ರ ಕೂತೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ನಾಷ್ಟ ಮಾಡಮ್ಮಂತ. ಬರ್ರಿ ಎಲ್ಲರೂ ನಾಷ್ಟ ಮಾಡಮಿ.
ಬರ್ರಿ ನಾಷ್ಟ ಮಾಡಮ್ಮ.
ಫುಲ್ ಸ್ಪೆಷಲ್ ಆದ ಡಿಮ್ಯಾಂಡೆಡ್ ನಾಷ್ಟ ಅದ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ಆ ಹೆಂಗಾಗ್ಯದ?
ಭಾಳ
ಬಾಯಿನ ಮಾತ್ ಬರಲ್ಲಾಗ್ಯದ.
ಭಾರಿ ಆಗ್ಯಾವ.
ಚುರ್ಮುರಿ ಸುಸಲಾ ಮತ್ತಂದ್ರೆ ಮಿರ್ಚಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಬೆಳಗ್ಗೆ ಬೆಳಗ್ಗೆ ನಾಷ್ಟಾದಾಗ ಏಕ್ದಮ್ ಮೊಸರ್ ಗಿಸರ್ ಏಕ್ದಮ್ ಜಗ್ಗಿ ಸೂಪರ್ ಟೇಸ್ಟಿ ನಾಷ್ಟ ನಡ್ದದ ನೋಡ್ರಿ. ಹಂಗೆ ಜೊತೆ ಜೊತೆನೂ ಪಿಕ್ಚರ್ನು ನೋಡಕತ್ತೀವಿ. ಬರ್ರಿ ಎಲ್ಲರೂ ಕಲ್ತ್ ನಾಷ್ಟ ಮಾಡಮಂತ.
टाइगर जिंदा है।
ನೋಡ್ರಿ ಮಸ್ತ್ ಮಳಿ ಹೊಂಟದ ನೋಡ್ರಿ, ಮಳಿ ಹೊಂಟದಿಲ್ಲಿ ತಣ್ಣಗಾಯ್ತು ಪೂರಾ ಫುಲ್ ಮೌಸಮ್.
ಹೋಗಿದ್ವು ನೀ ಹೇಳಾರ್ದೆ ಕೇಳಾರ್ದೆ ನಾಷ್ಟ ಮಾಡ್ಕೋತ ಮಾಡ್ಕೋತೆ ಹರ ನೋಡ್ರಿ. ಅವ್ರ ದೋಸ್ತನ ಮನಿಗಲ್ಲಿ ಮನಿ ಮುಂದಿನ ಮನಿ ಅದಾರ ಒಂದು ದೋಸ್ತಂದು ಹೆಂಗ್ ಮೈ ತೋಯ್ಸ್ಕೊಂಡ್ ಬಂದ ನೋಡ್ರಿ. ಹರದೇ ಹರದ್. ಆ ಬೇಕಾಗ್ಯಾವ ನಿನ್ ಹೋಳ್ಗಿ? ಆ
ನೋಡಿ ಫ್ರೆಂಡ್ಸ್, ಈಗ ಸಂಜೆ ಆಗ್ಯದ. ಮಮ್ಮಿ ಪಾಪ ಮಕ್ಕೊಂಡಾರ. ನಾವು ರೂಮ್ದಾಗ ಒಬ್ಬರೇ ಇದ್ದೀವಿ ಇಬ್ರು. ನಾವು ಕುಕ್ಕೀಸ್ ತಿನ್ಲತ್ತೀವಿ. ಕುಕ್ಕೀಸ್ ತೆಗಿ ತೆಗಿ, ಆರಾಮ್ಸೆ ಆರಾಮ್ಸೆ. ಹ್ಞೂ ತೆಗಿ ತೆಗಿ. ತಾ ನೋಡ್ರಿ ಕುಕ್ಕೀಸ್. ಹೆಸರೇನಿತ್ತು ಜರ ತೋರ್ಸು. Choco tip cookies, choco tip cookies ನೋಡ್ರಿ. ಏ ಅಪ್ಪ, ಹ್ಞೂ ಇವು ಬಂದ ನೋಡ್ರಿ ಇದು.
ಇಷ್ಟು ದೊಡ್ಡ ಪ್ಲೇಟ್ನಾಗ ರೀ ನಮ್ಮ ಚಿಕ್ಕೋಣ ಊಟ ಮಾಡ್ಲಕತ್ತನ. ಆರ್ತಿ ಭಾಬಿ ನೋಡಿ ಟಿಫಿನ್ ತುಂಬ ರಾಜ್ಮಾ ಕೊಟ್ಟು ಕಳ್ಸ್ಯಾರ. ನಮ್ಮ ನಾಲ್ಕು ಮಂದಿಗೆ ಆಗಷ್ಟು ರೈಸ್ ಮಾಡಿ ನಾ ಬಿಸಿ ಬಿಸಿದು. ನೋಡಿ ನಮ್ಮ ಕಿಚನ್ ಹಾಲತ್ ನೋಡ್ರಿ ಹೆಂಗಾಗ್ಯದ ಈಗ. ಇನ್ನು ಮೊಸರದ, ಹಿಂಡಿ ಅದ, ಉಪ್ಪಿನಕಾಯಿ ಅದ. ಅದಕ್ಕೆ ಜಾಸ್ತಿ ನಾನು ಈಗ ಏನು ಮಾಡ್ಲಿಲ್ಲ ಮಧ್ಯಾಹ್ನ ಊಟಕ್ಕೆ, ಬರೀ ಬರೀ ರೈಸ್ ಮಾಡೀನಿ.
ये क्या है?
ಮಿಕ್ಕಂಡು ಹಾಯ್ಕೊಂಡು ಹೋಗ್ಯ ನೋಡಿ ಹೋಗ್ನಿ. ಒಂದು ಸ್ವಲ್ಪ ಬಿಸಿ ರೈಸ್ ಮಾಡಿಬಿಟ್ಟಿನಿ ನೋಡ್ರಿ ಈಗ. ಹೈಕೋ ನೀ ಹೈಕೋ, ಚಂದ ಅಳಗಾಡ್ಸ್ಕೊಂಡು ಹೈಕೋ.
कैसा सा है ये?
ಸಂಜು ಭಯ ಬಂದಿರು, ಬಂದ್ ಕೆಸಿಂದ ರಾಜ್ಮಾ ಕೊಟ್ಟು ಹೋದ್ರು. ಮತ್ತು ಅವ್ರಿಗೆ ನಾ ಸುಸ್ಲಾ ಬಜ್ಜಿ ಎಲ್ಲ ಕಟ್ಟಿ ಕೊಟ್ಟ ಅವ್ರಿಗೆ ವಾಪಸ್ಸೆ. ಇವ ನೋಡ್ರಿ ಹ್ಯಾಂಗೆ ಮಾಡಕತ್ತಾನ ಇಲ್ಲಿ. ಇವ ಕೂತಾನೆ ಅಲ್ಲಿ ತೆಳಗೆ ಉಣ್ಕೋತ ಕೂತಾನ ನೋಡ್ರಿ, ಲ್ಯಾಪ್ಟಾಪ್ ನೋಡ್ಕೋತ ಚಿಕ್ಕಣ್ ಹಾಯ್ಕೊಂಡು ಹೊಂಟಾನ ಈಗ. ಈಗ ಎರಡನೇ ಪ್ಲೇಟ್ ನಡೆದ ಸಾಬರ್ದು. ಅಣ್ಣ ಬಂದರು ಹೋದರು, ಕೊಟ್ಟು ಹೋದ್ರು ಅವರು. ಅವ್ರು ಸುಸ್ಲಾ ಗಿಸ್ಲಾ ಅವ್ರಿಗೆ ಕಟ್ಟಿ ಕೊಟ್ಟ ಹೋದ್ರು ಅವ್ರು ತೊಗೊಂಡು ಕೆಸಿನ.
ಅನ್ಮೋಲ್ ನೋಡ್ರಿ ಬಂದಾರ ಈಗ ಚಿಕ್ಕು ಬಂದಾರ ನೋಡ್ರಿ.
हाय।
ಆಕ್ಚುಲ್ ಚಿಕ್ಕು ಅವ್ನ ಕ್ಲಾಸ್ಮೇಟ್ ನೋಡ್ರಿ ಎಲ್ಲರೂ. ಇವನ ಹೆಸರು ಅನ್ಮೋಲ್ ಅದ. ತುಮ್ ದೋನೋ ಕಾ ನಾಮ್ ಕ್ಯಾ? ನೈತ್ ಕುಮಾರ್ ಆಕಾಶ್. ಅಂದ್ರೆ ಈಗ ಹೊಸ ಸ್ಕೂಲಿಗೆ ಹೋಗ್ಯಾರಲ್ರಿ, ಸೊ ಇವ್ರಿಬ್ರು ಹೊಸ ನ್ಯೂ ಫ್ರೆಂಡ್ಸ್, ಇದು ಅನ್ಮೋಲ್ ಹಳಿ ಫ್ರೆಂಡ್ಸ್.
ಹಳಿ ಫ್ರೆಂಡ್ಸ್ ಎಲ್ಲಿ?
ನೋಡ್ರಿ ಈಗ ಅಣ್ದೋರ್ದು ಎಲ್ಲರದು ಮಸ್ತ್ ಪಾರ್ಟಿ ನಡ್ದದ, ದೋಸ್ತರ ಪಾರ್ಟಿ.
मैं पता है मैंने इसको कैसे खाता हूँ। हाय करो उधर, हाय करो, ब्लॉग हाय करो।
जब तुम बड़े हो जाओगे ना, जब बड़े हो जाओगे ना, तुम लोग ब्लॉग देखना, तुम्हें बहुत मजा आएगा।
बाय। हैं?
और क्या, फिर जब बड़े हो जाओगे याद नहीं करोगे फ्रेंडशिप?
और सुनो, ये देखो मैं कैसे खाता हूँ। ये ये स्टाइल
बोलो ए ಚಿಕ್ಕು ಹಂಗೆ ಮಾಡಬಾರ್ದು ಮಮ್ಮ, ಚಿಕ್ಕು ಗಂಟ್ಲ ಸಿಗ್ಬಿಡ್ತದೆ, ಹಂಗೆ ಮಾಡಬಾರ್ದು, ಐಸಾ नहीं करते।
कभी कभी हो जाता है, कभी कभी।
ಚಲೋ ಖಾ ಲೋ, ಫುಲ್ ಪಾರ್ಟಿ ಎಂಜಾಯ್. ನೋಡ್ರಿ ಈಗ ಚಿಕ್ಕಿ ಏನ್ ಕಲಿಸ್ಲತ್ತ ನೋಡ್ರಿ ಅವ್ರಿಗೆ.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹತ್ತು.
ಇದಕ್ಕಿಂತ ಮೊದಲು ಏನ್ ಕಲಿಸ್ದಿ?
अब बोल, तू बोल।
ಇದಕ್ಕಿಂತ ಮೊದಲು ಏನ್ ಕಲಿಸ್ದಿ ಅವ್ರಿಗೆ?
इधर कितने
इससे पहले कुछ सिखा रहा था, क्या सिखा रहा था? गंदी बात ऐसे नहीं सिखाते, अच्छी बातें सिखाते हैं।
मैंने पहले पहले जब फर्स्ट टाइम
हम्म
हाँ
मारना नहीं है।
हाँ
नी नाइक।
नहीं नहीं, देखो जब पहली पहली बार हम हम लोग मिले थे ना फोर्थ में, फोर्थ या फिफ्थ फिफ्थ के बाद, फिफ्थ में मैंने इसको पहले सिखाया था पानी का ना नीर कुड़ी, इसका मतलब क्या बता?
हाँ हम्म हम्म
पानी, मुझे पानी।
नींद ಊಟ ಆಯ್ತು, इसका मतलब क्या है? नहीं नहीं, नींद ಊಟ ಆಯ್ತು
मेरा खाना हो गया।
तेरा ना, अब इसका बता, नंद ಊಟ ಆಯ್ತು इसका मतलब क्या है?
मेरा मेरा
कृषि खा ले, खाओ, खा, अनमोल खा, बाबू खा रहे।
तूने ये बताया नहीं उठा मारती।
हम्म, पानी पानी। अबे इसका मतलब है पानी,
पानी। हाँ, मुझे भी।
इसका मतलब है तूने खाना खाया क्या?
वही वाला ग्लास मेरा है।
कोई बात नहीं, दूसरा और लेके आती हूँ।
क्या है वो? झूठे हो गया कह रहा हूँ। अरे कहाँ उसका वो? चल गया है। अबे क्या है?
ओए, घर में टाइगर और फ्रूट खिलाता था ना।
मुझे नहीं देता गंदा बच्चा, बस मुझे बोलता है देता था।
ಅದೆಷ್ಟೇ ನಾಟಕ ನಡೆದು ನೋಡು. कृषि खा, खाओ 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 खाओ, कोई बात नहीं, खाओ।
ಫ್ರೆಂಡ್ಸ್, ಈಗ ನಾವೆಲ್ಲ ತಿನ್ನತ್ತೀವಿ ಅಲ್ಲಿ ಕುಡಿ.
ಚಾಕ್ಲೇಟ್ ಚಾಕ್ಲೇಟ್ chocolate.
और सब लोग बोलो ನೋಡ್ರಿ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್,
बोलो ನೋಡ್ರಿ ಫ್ರೆಂಡ್ಸ್,
ಬಲ್ಲೆ ಬಲ್ಲೆ ನೀವು ಚಿತ್ರಿ.
ನೋಡ್ರಿ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ಹಾ ನಾವು ಸ್ನ್ಯಾಕ್ಸ್ ತಿಲ್ಲತ್ತೀವಿ.
ನಾವು ಸ್ನ್ಯಾಕ್ಸ್ ತಿನ್ಲತ್ತೀವಿ.
ಹಾ ನೋಡ್ರಿ ಫ್ರೆಂಡ್ಸ್, ನಾವು ಸ್ನ್ಯಾಕ್ಸ್
ये जल्दी सीख जाएंगे। ओए, ओए, ये वाला ये जल्दी सीख जाएंगे।
ನೋಡ್ರಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್, ನಾವು
ನಾವು ಸ್ನ್ಯಾಕ್ಸ್ ತಿಲ್ಲತ್ತೀವಿ.
ನೋ ಸ್ನ್ಯಾಕ್ಸ್ ತಿನ್ನತ್ತೀವಿ.
ಸ್ನ್ಯಾಕ್ಸ್ ತಿನ್ಲತ್ತೀವಿ. ये जल्दी सीख जाएंगे।
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಇಲ್ಲಿ ಭಾಂಡ ತಿಕ್ಲತ್ತಾಳ ನೋಡ್ರಿ.
ಹ್ಮ್ ಅಲ್ಲಿ ಅಣ್ಣದವ್ರದ್ದು ಫುಲ್ ಪಾರ್ಟಿ ನಡೆದದ ಜೋರ್ನತ್ತ. ನಾನ್ ತಿಳ್ಕೊಂಡವ್ರು ಪಾರ್ಟಿ ಮಾಡಕ್ಕೆ ಬಡ ಬಡ ಇವಿಷ್ಟು ಈಗ ಭಾಂಡ ತೊಳ್ಕೊಂಡು ಮತ್ತಂದ್ರ ನಾ ಈಗ ಏನ್ ಮಾಡ್ತೀನಿ ಅಂದ್ರೆ ಕಸದು ಗುಡಿಸ್ಕೋತೀನಿ. ಮತ್ತ ಸ್ನಾನ ಗಿನ ಮುಗಿಸ್ಕೊಂಡ್ ಮಾಡ್ಕೊಂಡು ಮಾರ್ಕೆಟಿಗೆ ಹೋಗ್ಬೇಕು ನೋಡ್ರಿ. ನಾನು ಸ್ನಾನ ಅದು ಮುಗಿಸ್ಕೋತೀನಿ. ಬರ್ರಿ, ಏನೇನಾಗ್ತದ ಏನಿಲ್ಲ ಬ್ಲಾಗ್ ಕಂಟಿನ್ಯೂ ಆಗಿ ನೋಡಕತ್ತೀರಿ. ಮುಂಜಾನೆ ನೀರ್ ತುಂಬಿಲ್ಲ ಹಂಗತ್ತ, ಯಾಕಂದ್ರೆ ಟಂಕಿ ಒಂದ್ ಭಾಳ ಸಣ್ಣದ, ನೀರಿನ ಭಾಳ ಪ್ರಾಬ್ಲಮ್ಸ್ ಆಗ್ತದ. ಈಗ ನೀರ್ ಬರೋಣ, ಎಲ್ಲರೂ ಬಡ ಬಡ ಸ್ನಾನ ಮುಗಿಸ್ಕೊಂಡು ಮಾರ್ಕೆಟ್ಗೆ ಹೋಗ್ಬೇಕು ನೋಡ್ರಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಹಿಟ್ಟು ನಾದ್ಲತ್ತಾಳ ನೋಡ್ರಿ.
ಹ್ಮ್ ಬರೇ ಭಾಂಡೆ ತಿಕ್ಕಿ ಕಸ ಗುಡ್ಸತನ ಈಗ ಮಾರಿ ಹಾಲತ್ ನೋಡ್ರಿ ಹೆಂಗಾಗ್ಯದ, ಅಷ್ಟು ಗರ್ಮಿ ಅದ. ಈಗ ಇದಿಷ್ಟು ಹಿಟ್ನಾದಿ ಇದಿಷ್ಟು ಕಟ್ಟಿ ಸಾಫ್ ಮಾಡಿ ಸ್ನಾನ ಮುಗಿಸ್ಕೊಂಡ್ಬಿಡ್ತೀನಿ. ಈಗ ಹಣ ಹಿಟ್ನಾದ ತನ ನೀವು ಬಡಬಡ ಮೈ ತಕೋ ಹೋರಿಬ್ರು, ಬಡಬಡ ಮೈ ತಕೋ ಹೋರಿ.
ಹ್ಞೂ
ನೋಡ್ರಿ ಎಲ್ಲಿಗೆ ಹೊಂಟನ್ ಕೇಳ್ರಿ, ಎಲ್ಲಿಗೆ ಹೊಂಟಿದು?
ನಾ ತರಕಾರಿ ತರಕಾರಿ ತೊಂಬರ್ಕೊಂಡು ಮಂಡಿ.
ಹ್ಮ್ ಇವ್ ಸಬ್ಜಿ ಮಂಡಿಗೆ ಕಳಿಸ್ಲತ್ತೀನಿ. ತರಕಾರಿ ರೇಟ್ ಏನು ಎಲ್ಲ ಏನ್ ತೊಗೊಂಡ್ರು ಎಲ್ಲ ಐವತ್ತು ರೂಪಾಯಿ ಮ್ಯಾಗೆ ಪಾವ್ ಆಗ್ಯಾವ ನೋಡ್ರಿ, ತಳಗೇನಾಗಿಲ್ಲ. ಸೊ ಭಯಂಕರ ರೇಟ್ ಆಗಿದೆ ತರ ತರಕಾರಿ ರೇಟ್ ಕೇಳಿದ್ರೆ ಹಂಗತ್ ಕೇಸ್ ಅಂದ್ರೆ ತರಕಾರಿನೂ ಏನೂ ಮಾಡಿಲ್ಲ. ಚಿಕನ್ ಮಾಡಮ್ಮ ಚಿಕನ್ನು ಮಾಡ್ಬಿಟ್ಟಿಲ್ಲ ಇವ್ನಿಗೆ. ಇವತ್ತು ನಾ ಇದ್ದಿದ್ರದಾಗೆ ಉಣ್ಬೇಕು ತಿನ್ಬೇಕು, ಮನುಷ್ಯಾಗ ಒಂದೊಂದ್ ಸಲ ಬಿಡ್ಬೇಕು ಗೊತ್ತಾಗ್ತದ್ರಿ, ಹೌದಿಲ್ಲ? ಎಲ್ಲ ಬೇಕಂತಂದ್ರ ನಡೆಯಲ್ಲ. ಸೊ ಈಗ ತರಕಾರಿ ತರ್ಲಕ್ ಹೊಂಟಾರ ನೋಡ್ರಿ ಇವ್ರು ಸಾಬರು ಸಂತೋಷ ಮತ್ತಂದ್ರ ಸಂಜೆ ಬಾಯಿ ಇಬ್ರು ಹೊಂಟಾರ ಗಾಡಿ ಮ್ಯಾಗ, ಅವ್ರ ಗಾಡಿ ಮ್ಯಾಗ ಹೋಗ್ಲಕತ್ತಾರ ಇಬ್ರು ಕಲ್ತ್ ಕೇಸಿನ. ಅದಕ್ಕೆ ಅವನಿಗೆ ಒಂದು ಇದು ಕೊಟ್ಟಿನಿ, ಒಂದ್ ಸಣ್ಣ ಚೀಲ ಕೊಟ್ಟಿನಿ, ಮತ್ತೊಂದೊಂದು ಕ್ಯಾರಿ ಬ್ಯಾಗ್ ಕೊಟ್ಟಿನಿ. ಮ್ಯಾಕ್ಸಿಮಮ್ ತರಕಾರಿ ಒಂದು ಹತ್ತು ದಿನ ಆಗಷ್ಟು ತರಕಾರಿ ತಗೊಂಬ, ಟಮಾಟೆ ಉಳ್ಳಾಗಡ್ಡಿ ಏನೇನು ತರಕಾರಿ ಅದು ಇದು ಮೆಣಸಿನ್ಕಾಯಿ ಕೊತ್ತಂಬರಿ ಎಲ್ಲ ತಗೊಂಬ ಅಂತಂದೀನಿ. ಈಗ ಹ್ಯಾಂಗ್ ಹೋತಿ ಸೀದಾ ಹಂಗೆ ಸೀದಾ ಮನೆಗೆ ವಾಪಸ್ ಬರ್ಬೇಕು.
ಹ್ಮ್
ಏನ್ ಹೇಳ್ತೀನಿ, ಬಡ ಬಡ ಹೋಗು, ಬಡ ಬಡ ಸಾಮಾನ್ ತೊಗೊಂಬ, ಸಂಜೆ ಬಾಯ್ ಫೋನ್ ಮಾಡತ್ತಾರ, ಪಟ ಪಟ ಹೋಗಿ ಓಕೆನಾ?
ಡನ್. ಸರಿ ಸರಿ, ಓಕೆ ಓಕೆ, ಬಾಯ್ ಬಾಯ್. ಸರಿ.
ಹ್ಮ್ ನಮ್ದು ಇಬ್ರು ಅಣ್ಣದವ್ರೀಗ ಮಸ್ತ್ ಅನ್ನತ ಓದ್ಕೋ ಕುಂತಾರ.
ಹಾಂ.
ನೀವು ಎಲ್ಲರೂ ಕೇಳ್ತೀರಿ ಅಣ್ಣ ಅಣ್ಣ ಯಾಕಂತೀರೋರಿ, ಅಣ್ಣ ತಮ್ಮ ಯಾಕಂತೀರ ಅಂತ. ನಾನು ಪ್ರೀತಿನಿಂದ ನನ್ನ ಮಕ್ಳಿಗೆ ಕರಿತೀನಿ, ಯಾಕಂದ್ರ ನನಗೆ ಅಣ್ಣ ತಮ್ಮದವ್ರು ಇದ್ರು ಇರ್ಲಾರ್ದಂಗ ಹರಾರಿ. ನಾ ಅವ್ರ ಬಗ್ಗೆ ಮಾತಾಡೋದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ. ನನಗೆ ಬರೀ ನಮ್ಮ ತಂದೆ ತಾಯಿ ನಿಂತೆ ಅಷ್ಟೇ ನನಗೆ ಇದು ಅದ ನೋಡ್ರಿ. ನಮ್ಮ ತಂದೆ ತಾಯಿ ಯಾವಾಗ್ಲೂ ಚಂದ ಇರ್ಬೇಕು, ನಮ್ಮ ಅಣ್ಣ ತಮ್ಮದವ್ರು ಭೀ ಚಂದ ಇರ್ಬೇಕು. ಆದ್ರೆ ನಮ್ಮ ಅಣ್ಣ ತಮ್ಮದವ್ರ ಬಗ್ಗೆ ನಂಗೆ ಮಾತಾಡೋದು ಬಿಲ್ಕುಲ್ ಇಷ್ಟ ಇಲ್ಲ. ನೀವು ಯಾರು ನನ್ ಕೇಳಕ್ನು ಹೋಗ್ಬೇಡ್ರಿ, ಹೇಳಕ್ ಹೋಗ್ಬೇಡ್ರಿ. ಹಂಗಂತ ಕೆಸಿಂದ ನಂದು ಇಡೀ ಜೀವನ, ನನ್ನ ಸರ್ವಸ್ವ, ನಮ್ದು ಬಂಧು ಬಳಗ, ಅಣ್ಣ ತಮ್ಮ ಕಾಕ ಬಾವ ಸಣ್ಣ ಚಿಗೋ ನನ್ ಖಾನ್ದಾನ್ ಇಟ್ಟದ ನೋಡ್ರಿ. ಅದಿಷ್ಟು ನನಗೆಲ್ಲ ನನ್ನ ಮಕ್ಕಳೇ ಹರ ನೋಡ್ರಿ, ಓಕೆನಾ? ಸೊ ಈಗ ಅವ್ರಿಬ್ರು ಓದ್ಕೋತ ಕುಂತಾರ, ಅವ್ರು ಓದ್ಲಿ. ನಾರೇ ಎಲ್ಲ ಕಸ ಗಿಸ ಗುಡಿಸ್ಕೊಂಡು ಎಲ್ಲ ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಟ್ಟಿನಿ. ಸಂತೋಷ್ ಅವ್ರಿಗೆ ಹೋಗ್ಯಾರ ಮಾರ್ಕೆಟ್ ತರಕಾರಿ ತಗೊಂಡ್ ಬರ್ತೀನಿ ಅಂತ ಕೆಸಿನ ಸಂಜೆ ಬಾಯ್ ಜೊತೆ ಹೋಗ್ಯಾರ. ಅಲ್ಲಿ ಸಬ್ಜಿ ಮಂಡಿನೇ ಕಳ್ಸೀನ್ರಿ ಅವ್ರಿಗೆ. ಕಿಚನ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತೆ ಈಗ ಚಪಾತಿಗೆ ಹಿಟ್ಟನ್ನು ಮಾಡ್ಕೊಂಡ್ಬಿಟ್ಟಿನಿ. ತರಕಾರಿ ತೊಗೊಂಬರ್ಬೇಕು, ಅವಾಗ ಅಡಿಗೆ ಮಾಡ್ತೀನಿ. ಸುಮ್ಮ ಅನ್ಕತ್ತಾನೆ ಅವ್ರಿಗೆ ಓದ್ಕೋತ ಮಾಡ್ಕೋತ ಕುಂದಿರ್ತೀನಿ. ಈ ಕಡೆ ಎಲ್ಲ ಬಾಂಡೆ ಗಿಂಡೆನೂ ಎಲ್ಲ ತೊಳ್ಕೊಂಡ್ಬಿಟ್ಟಿ ನೋಡ್ರಿ ನಾ.
ಮತ್ತಂದ್ರೆ ನಿನ್ನ ಒಗ್ದಿ ಬಟ್ಟೆ ಇದ್ದುವಲ್ಲ, ಇವಿಷ್ಟು ಈಗ ಬಟ್ಟೆ ಮಡ್ಚ್ಕೋಬೇಕಲ್ಲಕತ್ತೀನಿ. ಇವಿಷ್ಟು ಅವ್ರು ಓದತನ ಸಂತೋಷ ಬರತನ ಬಡಬಡ ಅವಿಷ್ಟು ಬಟ್ಟೆ ಅದು ಮಡ್ಚ್ಕೊಂಡಂದ್ರೆ ಆಲ್ಮೋಸ್ಟ್ ನಂದು ಎಲ್ಲ ಕೆಲಸ ಕಂಪ್ಲೀಟ್ ಆಗಿಬಿಡ್ತದೆ ನೋಡ್ರಿ. ನೀವು ಯಾರು ವಿಡಿಯೋನು ಜಾಸ್ತಿ ನೋಡಲ್ಲಾಗಿರಿ. ಸೊ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆ್ಯಂಡ್ ನೀವೆಲ್ಲರ ಹತ್ತಿರ ಅಕ್ಕ ನೀ ರಿಪ್ಲೈ ಕೊಡೋ ಇಲ್ರಿ, ನಾ ರಿಪ್ಲೈ ಪಕ್ಕ ಕೊಡ್ತೀನಿ. ಎಲ್ಲರಿಗೂ thank you so much. ಇಷ್ಟೊಂದು ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತೀರಿ, ಎಲ್ಲರಿಗೂ thank you so much. ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ನೀವೆಲ್ಲರಿಗೂ ಶೇರ್ ಮಾಡಿ, ನನಗೆ ಇನ್ನೊಂದು ಸ್ವಲ್ಪ ಅಪ್ರಿಷಿಯೇಟ್ ಮಾಡಿ, ನನಗೂ ಖುಷಿ ಆಗ್ತದೆ. ಯಾಕಂದ್ರೆ ಒಂದು ವಿಡಿಯೋಕ್ಕೆ ನನಗೆ ಬರೀ ಮೂರು ಸಾವಿರ ನಾಲ್ಕು ಸಾವಿರ ವ್ಯೂ ಬಂದ್ರೆ ನನಗೂ ಏನೂ ಯೂಸ್ ಆಗಲ್ಲ ಅಲ್ರಿ. ಕೆಲವೊಂದಕ್ಕೆ ಏನೇನೋ ಆಲ್ತು ಫಾಲ್ತು ಮಂದಿ ಎಂತೆಂಥವ್ರಿಗೂ ಎಷ್ಟೆಷ್ಟೋ ಮಿಲಿಯನ್ ಗಟ್ಟಲೆ ಲೈಕ್ ಕೊಡ್ತೀರಂತ. ಸ್ವಲ್ಪ ನಾ ಏನು ರಿಕ್ವೆಸ್ಟ್ ಮಾಡ್ಕೊಳತ್ತಿಲ್ಲ, ಇಷ್ಟ ಆಯ್ತಂದ್ರೆ ಮಾಡ್ರಿ, ಇಲ್ಲಾಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಓಕೆನಾ? ಮತ್ತು ಚಿಕ್ಕು ಇಬ್ರು ಕಲ್ತ್ಕೇಸಿಂದ್ರ ಒಂದು ಸಾಮಾನು ತರ್ಲಕ್ಕೆ ಹೋಗ್ಲಕತ್ತೀವ್ರಿ. ಈಗ ಬುಕ್ ಸ್ಟಾಲಿಗೆ ಹೋಗ್ಲಕತ್ತೀವಿ. ಅವ್ನಿಗೆ ಏನೋ ಪ್ರಾಜೆಕ್ಟ್ ಮಾಡೋದಂತ ಈಗ ಬಡ ಬಡ ಹೋಗಿ ಒಂದಿಷ್ಟು ಈಗ ಸಾಮಾನು ತೊಗೊಂಬರ್ತೀವಿ. ಈಗ ಮಮ್ಮ ನೀ ಮನೆಗೆ ನೋಡಿ, ಪಪ್ಪ ಬರ್ತಾರೆ ಈಗ. ನೀ ಕುಂದ್ರ ಮನೆ ಪಪ್ಪ ಬರ್ತಾರೆ. ಈಗ ನಾ ಇವಾಗ ಕಲ್ತಿಸಿ ಬಡ ಬಡ ಸಾಮಾನು ತೊಗೊಂಬರ್ತೀವಿ. ಚಾವ್ ಮಾಡ್ಬೇಡ ನೋಡಿ, ಏನು ಹೇಳ್ತೀನಿ, ಹಾಂ ಮಕ್ಕೋಬೇಡಿ, ಪಪ್ಪ ಬರ್ತಾರೆ.
जाओ।
ನಮ್ಮ ಅಣ್ಣ ನೋಡ್ರಿ ಒಂದು ಪೆನ್ ತೊಗೊಂಡಾನ, ಒಂದು ಶೀಟ್ ತೊಗೊಂಡಾನ, ಮತ್ತೊಂದು ಏನೋ ಫ್ರೂಟ್ ತೊಗೊಂಡಾನ ಅಂತ ನೋಡ್ರಿ. ಈಗ ಅವನಿಗೆ ಇಷ್ಟವಾದ ಬುಕ್ ಸ್ಟಾಲ್ ಬಂದೀವಿ ನೋಡ್ರಿ ನಾವು ಇಲ್ಲಿ. ಅವ್ನ ಫೇವ್ರೇಟ್ ಬುಕ್ ಸ್ಟಾಲ್ ಬಂದೀವಿ ರೀ.
फोटो शेड लैमिनेशन सब कुछ होता है यहाँ पे।
अच्छा, सब कुछ करते हो? अच्छा, हमको नहीं पता था।
Photo shade, lamination, mobile mobile recharge, T V recharge, कार बाइक का।
अच्छा अच्छा। ನೋಡ್ರಿ ನಮ್ಮ ಚಿಕ್ಕು ನಾ ಕಲ್ತ್ಕೇಸಿಂದ್ರ ಇದಕ್ಕೆ ಹೋಗಿದ್ವಿ, ಬುಕ್ ಸ್ಟಾಲಿಗೆ ಹೋಗಿದ್ವಿ. ಒಂದು ಕೈಂಚಿ ತೊಗೊಂಡಿವಿ, ಒಂದು ಪೆನ್ನ, ಒಂದು ಏನೋ ಇದು ತೊಗೊಂಡನ ವೈಟ್ನರ, ಮತ್ತಂದ್ರೆ ಒಂದು ಇದು ಪೇಪರ್, ವೈಟ್ ಪೇಪರ್ ತೋರ್ಸೋದು. ವೈಟ್ ಪೇಪರ್ ಚಿಕ್ಕು ಹಂಗೆಲ್ಲ ಕಟ್ ಮಾಡಬಾರ್ದು.
Plastic sheet,
plastic sheet ಅಂತ ನೋಡ್ರಿ ಅದು ಈಗ ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಶೀಟ.
ट्रांसपेरेंट।
ಮತ್ತಂದ್ರೆ ಮೊಸರ ಹಾಲು ತೊಗೊಂಡ್ ಕೇಸಿಂದ್ರೆ ನಾವು ಬಂದೀವಿ ನೋಡ್ರಿ.
वो फैन वो कर दो ना और कूलर ऑफ कूलर ऑफ कर दो।
ನೀ ಬಾಡಿ ಬಡ ಬಡ ಪ್ರಾಜೆಕ್ಟ್ ಮಾಡಿ ನೀನು, ನಾ ಚಪಾತಿ ಮಾಡ್ತೀನಿ ನೋಡ್ರಿ. ಈಗ ಸಂತೋಷ್ ಅವ್ರು ಏನೇನು ತರಕಾರಿ ತೊಗೊಂಬಂದಾರ ನಾನು ನಿಮಗೆ ತೋರಿಸ್ತೀನಿ ಅಂತ. ಪಾಪ ನೋಡ್ರಿ, ಫುಲ್ ಸುಸ್ತು ಸುಸ್ತು ಆಗ್ಬಿಟ್ಟಾನ. ಅಷ್ಟು ಅಲ್ಲಿ ಮಾರ್ಕೆಟ್ದಾಗ ಇಷ್ಟು ಜನ ಇದ್ರಂತ, ಇಷ್ಟು ಜನ ಇದ್ರಂತ. ಯಪ್ಪೋ, ನನಗೇನಂತ ನನಗೆ ಸಾಕೈತಪ್ಪ, ನನಗೆ ಸಾಕೈತ್, ನಾನು ನಿಂತು ನಿಂತು ಕುಂತು ಕುಂತು ನಾ ತರಕಾರಿ ತೊಗೊಂಡು ನೋಡಿ ಅಣ್ಣ ತಗೋದೇ ತಗೊಳತ್ತಾನ. ಸಂಜೆ ಬಾಯಿ ಇವ ಅಂದ್ರೆ ಇಟ್ಟೆ ಕುಂತಾನ ಅಂತ ನೋಡ್ರಿ. ಈಗ ಏನೇನ್ ತಗೊಂಡ್ ಬಂದಾನಂದ್ರ ಎಷ್ಟು ರೊಕ್ಕ ಹೋಗ್ಯದ ಅಂತಂದ್ರ ಏನ್ ಹೇಳಪ್ಪ, ಹೋಗಲ್ಲ ಬಿಡು ಸುಮ್ಮನೆ ಗಪ್ಪ ಆಗ್ಬಿಟ್ಟಿವಿ.
ಆದ भी ಚಂದ ಇತ್ತಲ್ಲ ಅಮ್ಮ.
ಈಗ ರೀ ಬೆಂಡಿಕಾಯಿ ತಂದ, ಎಷ್ಟ್ ತಂದಿರಿ? ಬೆಂಡಿಕಾಯಿ ತಂದನ್ರಿ, ಮತ್ತ್ ಖಗ್ ಟಮಾಟೆ ತಗೊಂಬಂದಾನ, ಮತ್ತಂದ್ರ ಕೊತ್ತಂಬರಿ ತಂದಾನ, ನಿಂಬಿಕಾಯಿ ತಂದಾನ, ಬೆಳ್ಳುಳ್ಳಿ ತಂದಾನ, ಪುದೀನ ತಂದಾನ, ಮೆಣಸಿಕಾಯಿ ತಂದಾನ, ಶೌಂತಿಕಾಯಿ ತಂದಾನ, ಮುಲ್ಲಂಗಿ ತಂದಾನ, ಅದ್ರಕ್ ತಂದಾನ, ಗೋಬಿ ತಂದಾನ, ಮತ್ತಂದ್ರ ರಾಜಗಿರಿ ಪಲ್ಯ ತಂದಾನ, ಪತ್ತಾ ಗೋಬಿ ಫೂಲ್ ಗೋಬಿ ಎರಡು ಬಂದಾವ, ಚಬು ಮೆಣಸಿಕಾಯಿ ತಂದಾನ, ಟಮಾಟೆ ತಂದಾನ, ಹಾಗ ಇದು ಕುಂಬಳಕಾಯಿ ತಂದಾನ, ಮತ್ತಂದ್ರ ಹಿರಿಕಾಯಿ ತಂದಾನ, ಮತ್ತಂದ್ರ ಪರ್ಮಲ್ ತಗೊಂಬಂದಾನ, ತೊಂಡಿಕಾಯಿ ಅಂತೀವಲ್ಲ ನಾವು ಅದು ರೀ, ಮತ್ ಮಾವಿನ ಹಣ್ಣು ತಗೊಂಬಂದಾನ ನೋಡಿ.
अरे ललपस पक्का आई थी।
ಈಗ ಇಷ್ಟೆಲ್ಲ ಈಗ ಸಂತೋಷ್ ಸಾಮಾನ್ ತಗೊಂಡ್ ಬಂದಾನ ನೋಡ್ರಿ. ಆ ಇದಕ್ಕೆ ಎಷ್ಟು ಮಿನಿಮಮ್ ರೇಟ್ ಎಷ್ಟಾಗಿರ್ಬೇಕು ಅದು ಹೇಳಿ. ಟಮಾಟೆ ಮಾತ್ರ ಅಲ್ಲಿ ಬರೀ ಒಂದ್ ಹತ್ತು ರೂಪಾಯಿ ಕಮ್ಮಿ ಇತ್ತಂತ ಸಬ್ಜಿ ಮಂಡಿದಾಗ, ಹೌದಿಲ್ಲ? ಟಮಾಟೆ ಹೆಂಗ ಹಾ, ತರಕಾರಿಗಳ ರೇಟ್ ಹೆಂಗದ ಗೊತ್ತಾ? ಸುಮ್ ಸಬ್ಜಿ ಮಂಡಿ ಹೋಗ್ಯಾನ ಅಂತ ಒಂದ್ ಐದು ರೂಪಾಯಿ ಹತ್ತು ರೂಪಾಯಿ ಅಷ್ಟೇ ಎಲ್ಲದಕ್ಕೆ ಕಮ್ಮವ ಅಂತ. ಅಂದ್ರೆ ನಡೀತದ್ರಿ ಒಂದು ಐದಾರು ನೂರು, ಒಂದು ಏಳೆಂಟು ನೂರು ರೂಪಾಯಿ ಸಾಮಾನ್ ಅಂದ್ರೆ ಬಿ ಓಕೆ ಡನ್. ಹೌದಾ? ಒಂದ್ ಎಂಟ್ನೂರು ರೂಪಾಯಿ ಸಾಮಾನ್ ಅಂದ್ರೆ ಬಿ ಓಕೆ ರೀ. ದಿನಕ್ಕೆ ಶಂಬರ್ ರೂಪಾಯಿ ಅಂದ್ರೆ ಬಿ.
ಒನ್ ಮಂತ್ ನಡೀತದಲ್ಲ ಅಮ್ಮ?
ಹ್ಮ್ ಇಲ್ಲಿ ಏನ್ ತೊಗೊಂಡ್ರ ಬಿ ನನಗೆ ಐವತ್ತು ರೂಪಾಯಿ ಪಾವ್ ಕೊಡ್ಲಕತ್ತಾರ ನನಗ.
ಒನ್ ಮಂತ್ ನಡೀತದೆ.
ಏನ್ ತಗೊಂಡ್ರ ಬಿ ಐವತ್ತು ರೂಪಾಯಿ ಪಾವ್ ಕೆಜಿ ಕೆಳಗ.
वो बाबू ला रहे जा, बाबू ला रहे.
ಸೊ ಒಂದು ಏಳೆಂಟ್ನೂರು ರೂಪಾಯಿ ಸಾಮಾನ್ ಅಂದ್ರೆ ನನಗೂ ಪರವಾಗಿಲ್ಲ, ನಡೀತದ, ಹಂಗೇನಿಲ್ಲ. ಸೊ ಒಂದ್ ಎಂಟ್ನೂರು ರೂಪಾಯಿ ಸಾಮಾನ್ ತೊಗೊಂಡು ಈಗ ನಮ್ಮ ಸಾಬರು ಮನೆಗೆ ಬಂದಾರ ನೋಡ್ರಿ. ಅಪ್ಪು ತರಕಾರಿ ರೇಟ್ ಏನ್ ಹೆಚ್ಚಿಗೆ, ನಮ್ಮಲ್ಲಿ ಎಂಟ್ನೂರು ರೂಪಾಯಿ ಚಲೋ ರಾಷನ್ ಬರ್ತಷ್ರಿ ಅಲ್ಲಿ ಊರಾಗಲ್ಲ.
ಹ್ಮ್.
ಹಾ, ಸುಮ್ ನಡಿ ಆ ಕಡೆ ಊರೇ ಸೆಟಲ್ ಆಗಮೇನ್.
ಇಲ್ಲ ಮಮ್ಮಿ, ಊರಾಗಿದ್ದು ಎಲ್ಲ ಇತ್ತನ ಕ್ಯಾ ಹೊಲ್ದಾಗೆ ತಗೋಬೇಕು.
ಹೌದು, ನಮ್ ಊರಾಗ ಏನ್ ಶಂಬರ್ ರೂಪಾಯಿ ಸಂತಿಗ್ ನೋಡಲ್ಲ, ಎರಡ್ ನೂರ್ ರೂಪಾಯಿ ಮುನ್ನೂರ್ ರೂಪಾಯಿ ಸಂತಿ ಸಂತಿ ವಾರ ಪೂರ ಸಂತಿ ಮಾಡ್ತಾರ. ಹೌದು, ನಾನೇ ನಮ್ಮ ಅತ್ತಿ ಜೊತೆ ನಾನೇ ಓದ್ತೀನಲ್ರಿ. ಗುಂಪಿ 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 ಹಾಕಿರ್ತಾರಲ್ಲೆಲ್ಲ. ಇಲ್ಲ ಹತ್ತು ರೂಪಾಯಿಗೆ ಒಂದ್ ಬುಟ್ಟಿ, ಹತ್ತು ರೂಪಾಯಿಗೆ ಒಂದ್ ಬುಟ್ಟಿ, ಹತ್ತು ರೂಪಾಯಿಗೆ ಒಂದ್ ಬುಟ್ಟಿ, ಎತ್ರಿ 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 ಅಂತ ಇದು ತಗೊಂಡು ಬರೋದೇ ಬರೋದು. ನನಗೂ ಹತ್ತು ರೂಪಾಯಿಗೆ ಒಂದ್ ಬುಟ್ಟಿ ಅಂತ ಅದು ಕೇಳಿ ನನಗ್ ಭಾಳ ಖುಷಿ ಆಯ್ತು. ಆಂಟಿ ಇದನ್ನು ತಗೊಂಡ್ ಇದನ್ನು ತಗೊಂಡ್ ಇದನ್ನು ತಗೊಂಬಂತೀನಿ, ಏನಾರೇ ಮಾಡ್ತಿ ತಿನ್ನಲ್ಲ ಮಾಡಲ್ಲ ಸುಮ್ಮನೆ ತಗೋತೀರ್ ನೀವು ಅನ್ಕೋತಿರ್ತಾರ ಅವ್ರು. ಆದ್ರ ಖರೆ ನೋಡ್ರಿ, ಊರಾಗಿರೋದು ಲೈಫ್ ಭಾಳ ಬೆಸ್ಟ್. ಸಿಟಿ ಸಿಟಿ ಅಂತೀವಲ್ರಿ, ಸುಮ್ಮನೆ ಸಿಟಿ ಸಿಟಿ ನೋಡ್ರಿ. ಅಲ್ಲಿ ಸಿಟಿದಾಗ ಏನಿಲ್ಲ, ಮನಿಗ್ ಬಾಡಿಗೆ ಕಟ್ಟಬೇಕು, ಊಟ ತಿಂಡಿ ರೊಕ್ಕ ಬಡಿಬೇಕು, ಗಾಡಿ ರೊಕ್ಕ ಬಡಿಬೇಕು, ಇದೆ ಹೌದಿಲ್ಲ? ಹ್ಮ್ ಮಕ್ಕಳ ಸಾಲಿ ರೊಕ್ಕ ಬಿಡ್ಬೇಕು. ಬಂದಿದಂತ ನಲವತ್ತೈವತ್ತು ಸಾವಿರ ರೂಪಾಯಿ ಎಲ್ಲ ಖಲ್ಲಾಸ್ ಉಂಡು ತಿಂದು ಸಾಲಿ ಮನಿ ಅನ್ಕೋತ ಎಲ್ಲ ಖಲಾಸಾಗಿ ಹೋಗ್ಬಿಡ್ತಾವ ನೋಡ್ರಿ. ಏನು ಹೇಳಪ್ಪೇನಿಲ್ಲ. ಈಗ ಇಷ್ಟು ನಮ್ಮ ಮನೆಗೆ ತರಕಾರಿ ಬಂದಾವ ನೋಡ್ರಿ. ಹೀರಿಕಾಯಿ ಪಲ್ಯ ಮಾಡಕತ್ತೀನಿ, ಟಮಾಟೆ ಹೊಳ್ಕೊಂಡಿನಿ. ಮತ್ತಂದ್ರೆ ಮೊನ್ನೆ ಮೆಣ್ಸಿಕಾಯಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡು ಅದನ್ನು ಅದ. ಮತ್ತಂದ್ರೆ ಹೀರಿಕಾಯಿನೂ ತೊಗೊಂಡಿನಿ. ಆಸ್ it is ಎಲ್ಲ ಮಸಾಲೆಗಳವ. ಮತ್ತು ಬೊಗಣ್ಯಾಗ ನೋಡ್ರಿ ಇಲ್ಲಿ ಎಣ್ಣೆನೂ ಗರಂ ಮಾಡಕ್ಕೆ ಇಟ್ಟಿನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ ಅಂದ್ರೆ ಇದು ಪೇಸ್ಟ್ ಹಾಕಿ ಟಮಾಟೆ ಹಾಕಿ ಚಂದನ ಫ್ರೈ ಮಾಡ್ಕೊತೀನಿ. ನಾ ಈಗ ಎರಡು ಬಟಾಟೆನೇ ಹಾಕೊಂಡಿನಿ ನೋಡ್ರಿ. ಇದು ಫೋನ ಈಗ ನಮ್ಮ ಚಿಕ್ಕ ಅಣ್ಣಗೆ ಬೇಕು. ಒಂದು ಫೋನ್ನಾಗ ಚಾರ್ಜ್ ಇಲ್ಲ, ಸ್ವಿಚ್ ಆಫ್ ಆಗ್ಯದ. ಇದು ಬ್ಲಾಗಿಂಗ್ ಫೋನ್ ಅವನಿಗೆ ಪ್ರೊಜೆಕ್ಟ್ ಮಾಡೋದ ಅಂತ ಈಗ ಅವನಿಗೆ ಕೊಡ್ತೀನಿ ರೀ. ಹಂಗೆ ಒಂದು ಜ ನೋಡ್ಕೋತಿರಲಕ್ಕ ಹಂಗೆ ಬ್ಲಾಗಿಂಗ್ ಮಾಡ್ಕೋತ ಕುಂದ್ರಲಕ್ಕ ಈಗ ಅವನಿಗೆ ಕೊಡ್ಲತ್ತೀನಿ. ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಉಪ್ಪು, ಅರಿಶಿಣ, ಖಾರದ ಪುಡಿ, ಮಸಾಲೆ ಖಾರ ಹಾಕ್ತೀನಿ. ಆಮ್ಯಾಗ ಇದೆಲ್ಲ ಫ್ರೈ ಆಗೋಣ. ಆಮ್ಯಾಗ ಇದು ಹೀರಿಕೆ ಹಾಕಿಸಿನ ಚಂದನ ತಿರ್ಗಿದ ಪಲ್ಯ ಆದ್ಬಾಕ ಆಮ್ಯಾಗ ಶೇಂಗದ ಹಿಂಡಿ ಹಾಕಿದ್ರೆ ಹೀರಿಕೆ ಪಲ್ಯ ರೆಡಿ ಆಗ್ತದ ನೋಡ್ರಿ. ಈಗ ಚಂದನತ್ತ ಟಮಾಟೆ ಎಲ್ಲ ಚಂದ ಕರಗ್ಲಾಕತ್ತದ. ಅವ ಇನ್ನ ಎಲ್ಲ ಕಟ್ ಮಾಡ್ಕೊಳತ್ತಾನ, ಇನ್ನ ಟೈಮ್ ಅದ ಮಮ್ಮಿ ಎಲ್ಲತ್ತನ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ನೋಡ್ರಿ, ಅರ್ಶಿಣ ಪೌಡ್ರ್ ಹಾಕ್ಲಕತ್ತೀನಿ. ಅರ್ಶಿಣ ಪೌಡ್ರ್ ಪುಡಿ ಎಲ್ಲತ್ತೀನಿ. ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಖಾರದ ಪುಡಿನೂ ಹಾಕೊಳತ್ತೀನಿ. ಯಾಕಂದ್ರೆ ಆಲ್ರೆಡಿ ಅದ್ರ ಮೆಣಸಿನ್ಕಾಯಿ ಅದಲ್ರಿ, ಸೊ ಜಾಸ್ತಿ ಹಾಕೋದ್ ಬ್ಯಾಡ, ರಿಸ್ಕ್ ತಗೋದ್ ಬೇಡ. ಮತ್ತಂದ್ರೆ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ. ಮತ್ತೊಂದು ಸ್ವಲ್ಪ ಸ್ವಲ್ಪ ಮಸಾಲೆ ಖಾರನು ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಈಗ ಚಂದನತ್ತ ತಿರುಗಿಸ್ಕೊಂಡು ಈಗ ಇದ್ರಾಗ ಏನ್ ಮಾಡಮಂದ್ರೆ ಈಗ ಹೀರಿಕಾಯಿ ಹಾಕೋತೀನಿ ನೋಡ್ರಿ. ನಾ ಇದ್ರಾಗ ಹೀರಿಕಾಯಿ ಹಾಕ್ತೀನಿ ನೋಡ್ರಿ. ಈಗ ಇಷ್ಟು ಚಂದನತ್ತೀಗ ಮಿಕ್ಸ್ ಮಾಡ್ಕೊಂಡಿನಿ. ಇದ್ರಾಗ ನೀರ್ ಗೀರ್ ಏನು ಹಾಕಲ್ಲ. ಒಂದ್ ಐದ್ ನಿಮಿಷ ಸ್ಲೋ ಗ್ಯಾಸ್ ಮ್ಯಾಗ ಇದಕ್ಕೆ ನೀವು ಕುದಿಸ್ಕೊರಿ, ಹೀರಿಕಾಯಿ ಪಲ್ಯ ರೆಡಿ ಆಗ್ತದ ನೋಡ್ರಿ. ಮತ್ತ್ ಇದು ಎಲ್ಲ ಚಂದ ಕುದ್ಬಳಕ್ ನಾ ಏನ್ ಹಾಕ್ತೀನಿ ಅಂದ್ರೆ ಕೊತ್ತಂಬರಿ ಮತ್ತು ಶೇಂಗದ ಹಿಂಡಿ ಹಾಕ್ದಂದ್ರ ಪಲ್ಯ ರೆಡಿ ಆಗ್ಬಿಡ್ತದ ನೋಡ್ರಿ ಇದು. ಅನ್ಕತ್ತ ನಾವೆಲ್ಲ ಚಂದ ಸಾಫ್ ಮಾಡ್ಕೋತೀನಿ ಈಗ ಪಟ ಪಟ ಇಷ್ಟು.
ಈಗ ಮಸ್ತನತ್ತ ಈಗ ಹಿರಿಕೆ ಕುದ್ದದ ನೋಡ್ರಿ. ಅದ್ರಾಗ ಈಗ ನಾ ಏನು ಮಾಡಿ ನಾ ಒಟ್ಟ ನೀರೇ ಹಾಕಿ ನೋಡಿ. ಈಗ ಕೊತ್ತಂಬರಿ ಹಾಕಿನಿ. ಮತ್ತು ಇದ್ರಾಗ ಏನು ಹಾಕ್ಲತ್ತೀನಿ ಅಂದ್ರೆ ಕುಟ್ಟಿದೆ ಶೇಂಗಾ ಹಿಂಡಿದಲ್ರಿ, ಇದೇ ಹಾಕೊಂಡ್ಬಿಡ್ಲತ್ತೀನಿ ರೀ. ಈಗ ಮತ್ತೆ ಅಲ್ಲಿ ಪೀಸ್ಕೊತ ನಿಂದರ್ಲಿ, ಟೈಮ್ ಒಂದಿಲ್ಲ, ಟೈಮ್ ಆಗ್ಲಕತ್ತದ್ರಿ ಈಗ ಭಾಳ ಐತಿ. ಈಗ ಪಲ್ಯ ರೆಡಿ ಐತಿ. ಈಗ ಬಡ ಬಡಗೆ ಚಪಾತಿ ಲಟ್ಟಾಸ್ತೀನಿ ರೀ ನಾ. ಹೀರಿಕೆ ಪಲ್ಯ ರೆಡಿ.
ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಹ್ಞೂ ಎಕ್ದಮ ಬಿಸಿ ಬಿಸಿ ಈಗ ಫುಲ್ಕೆ ನಡ್ದಾವ ನೋಡ್ರಿ. ಈಗ ಬರ್ರಿ ಎಲ್ಲರೂ ಊಟ ಮಾಡಕತ್ತೀರಿ. ಇವತ್ತು ಬಕ್ಕುಳ ಸ್ವಲ್ಪ ಲೇಟೇ ಆಗ್ಲಕತ್ತದ ಅಡುಗೆ ಮಾಡೋದ, ಯಾಕಂದ್ರೆ
ಗರ್ಮಿ ಇಷ್ಟದ, ರಾತ್ರಿ ಬಿ ಗರ್ಮಿ ಇಷ್ಟದ ಆಕಿ ಮಮ್ಮಿ ಫ್ಯಾನ್ ಹಚ್ಚಾಳ.
ಹಾಂ ಫ್ಯಾನ್ ಹಚ್ಚಿ ನೋಡ್ರಿ, ಅಷ್ಟು ಗರ್ಮಿ ಅದ ನೋಡ್ರಿ. ಅವ್ನ್ ಇದು ತೋರ್ಸು.
ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಇಲ್ಲಿ ಅಣ್ಣ ನಮ್ಮ ಪ್ರಾಜೆಕ್ಟ್ ಮಾಡತ್ತಾನ. ಇದು ಇನ್ನ ಲಾಸ್ಟಿಗೆ ಕಟ್ ಮಾಡ್ತಾನ. ಫಸ್ಟ್ ಇವಕ್ಕ ಪೀಸಸ್ ಮಾಡ್ತಾನಂತ ನಾಲ್ಕು, ಮತ್ತು ಆಮ್ಯಾಗ ಚಿಪ್ಕಾಯಿಸ್ತಾನ. ಇಲ್ಲಿ ನೋಡ್ರಿ ಗಾಯ್ಸ್, ಇಲ್ಲಿ ನಾ ಒಂದು ಬೋಟ್ ಮಾಡ್ಲಾಕ ಇದು ತೊಂದಿನಿ ಎಕ್ದಮ್ ಸೂಪರ್ ಫಾಸ್ಟ್. ಅಂದ್ರೆ ಇಲ್ಲಿ ಇಲ್ಲಿಂದ ಕಟ್ ಮಾಡೀನಿ ನೋಡ್ರಿ ಗಾಯ್ಸ್, ನಿಮಗೆ ಕಾಣಿಸ್ತಾ ಬೇಕು ಇಲ್ಲಿಂದ. ಸೊ ಹಿಂಗೆ ಕಟ್ ಮಾಡ್ಕೇಶಿನ ಒಂದು ಈ ಸೈಡ್, ಅಂದ್ರೆ ಈ ಸೈಡ್ ಒಂದು
ಮಾಡ್ರಿ
वो देखो आप उसका खुद ब्लॉग।
ಇಲ್ಲಿತ್ತು.
ನೋಡ್ರಿ, ನಮ್ಮ ಚಿಕ್ಕಣ್ಣಂದ ಏನೋ ಪ್ರಾಜೆಕ್ಟ್ ನಡ್ದದತ್ತ, ಏನೇನು ಮಾಡಕತ್ತಾನೋ ಏನೇನು ಬಿಡ್ಲತ್ತಾನೋ ಗೊತ್ತಿಲ್ಲ. ಇಷ್ಟೆಲ್ಲ ಸಾಮಾನು ಕೊಡ್ಸಿ ಇವಾಗ ಮೊನ್ನೆನೇ ಸಾಮಾನು ತಂದಿನಿ, ಎಲ್ಲ ಎಲ್ಲೆಲ್ಲಿ ಕಳೆದಿಟ್ಟಾರೇನೋ ನೋಡಿ. ಸ್ಕೇಲ್ ಎಲ್ಲಿ ಇಟ್ಟಾರೇನೋ, ಸ್ಕೇಲ್ ಹುಡ್ಕ್ಯಾಡ್ರು ಸಿಗಲಾಗ್ಯಾವ. ಜಾಮೆಟ್ರಿ ಬಾಕ್ಸ್ದಾಗೇನು ಸಿಗಲಾಗ್ಯದ, ದೊಡ್ಡ ಸ್ಕೇಲ್ನು ಸಿಗಲಾಗ್ಯದ. ಏನು ಹೇಳಪ್ಲೇನೆ ಇಲ್ರಿ ಈಗ ಇವರಿಗೆ. ಚಿಕ್ಕ ಏನು ಮಾಡಕತ್ತಿದ್ ಮಮ್ಮ?
होलोग्राम होलोग्राम होलोग्राम
ಹಾಂ ಹ್ಞೂ ಹ್ಞೂ ಇನ್ನು ಯಾವಾಗ ರೆಡಿ ಆಗ್ತದ ಇದು?
लेकिन हम बाहर टाइम
ಹಾಂ
फाइनली मैंने एक नकली वाला बना ही दिया।
ಹಿಂಗ
ಈಗ
ಮಮ್ಮಿ ನೋಡ್ಲ ಮಮ್ಮಿ, ನಾ ಏನ್ ಗೊತ್ತ, ನಾ ಏನ್ ಮಾಡ್ಲಿ ಮಾಡೀನಿ ಗೊತ್ತದ?
ಹ್ಞೂ
ಇಲ್ಲ ನೋಡಮ್ಮ,
ಇದೆಲ್ಲ ಪಹಲೆ ಸೆ ನಾ ನೋಡಿ ಇದು
ಅಚ್ಚಾ, ಹಿಂಗೆ ಮಾಡಕತ್ತಿದಿ, ಮಾಡಿ ಮಾಡಿ ಮಾಡಿ.
ನೋಡ್ ಮಮ್ಮಿ, ಫಸ್ಟ್ ನೋಡು, ಇದು ಗತ್ತ ಮತ್ ಇದು
ಹ್ಞೂ
प्रो प्रो लेजेंडरी हैंग मार,
ಗತ್ತಲ್ಲ, ಅಂದ್ರ ಬೇರೆದಿತ್ತು.
ಹ್ಞೂ
ಸೊ ನಾ ಗೊತ್ತಿಲ್ಲ ಏನೋ ಮಾಡ್ಕೇಶಿನ ಮತ್ತೆ ಇದು ಅಟ್ಯಾಚ್ ಮಾಡ್ದ, ಅಟ್ಯಾಚ್ ಮಾಡ್ಕೇಶಿನ ಮತ್ತೆ ಸೇಮ್ ಆಗಿ ಇದರ್ ಇದರ್ ಶೇಪ್.
ಹ್ಞೂ ಚಲೋ ಮಾಡಿದ್, ಗುಡ್, ವೆರಿ ಗುಡ್. ಏನು ಏನು ಚಿಕ್ಕು?
जैसे प्रो लोग बनाते हैं ना वैसे तो मैं बना लूंगा, लेकिन पता है क्या, उसके लिए तो और डबल सामान चाहिए, इसलिए मैं अभी नॉर्मल बनाता हूँ।
ಹಾಂ ಹ್ಞೂ ಹ್ಞೂ ಈಗ ಸಣ್ಣ ಸಣ್ಣನೇ ಮಾಡಿ ಆಮ್ಯಾಗ ದೊಡ್ಡ ದೊಡ್ಡ ಕಲಿ, ಓಕೆನಾ? ಅವನಿಗೆ ಸೈಂಟಿಸ್ಟ್ ಆಗೋದಂದ್ರೆ ಭಾಳ ಇಷ್ಟ ಅಂತ್ರಿ. ಫ್ಯೂಚರ್ದಾಗ ಏನಾಗ್ತೇನೇನೋ ಗೊತ್ತಿಲ್ಲ, ಈಗಲೇ ಅವನಿಗೆ ಭಾಳ ಖಾಯಶ್ ಅದ ಆಗೋದು. ಸೊ ಎಲ್ಲ ದೇವ್ರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇತ್ತಂದ್ರೆ ನೋಡಮ್ಮ ಮುಂದೆ ಏನಾಗ್ತದ ಏನು ಬಿಡ್ತಾನ ಅಂತ ಕೇಸಿನ. ಜಲ್ ಜಲ್ದಿ ಮಾಡು, ಊಟ ಮಾಡಮ್, ಜಲ್ ಜಲ್ದಿ ಮಾಡು. ಏನ ಏನು ಹೇಳ್ತೀನಿ ಕೇಳಿಸ್ಲತ್ತದ ನೋಡ್ರಿ. ಈಗ ಅಡ್ಗೆ ರೆಡಿ ಆಗ್ಯದ, ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಮಂತ. ಮಸ್ತನತ್ತೀಗ ಬಿಸಿ ಬಿಸಿ ಹೀರಿಕೆ ಪಲ್ಯ ರೆಡಿ ಆಗ್ಯದ ನೋಡ್ರಿ. ಹೆಂಗಾಗ್ಯದ ಹೇಳ್ರಿ ನನಗೆ. ಹೀರಿಕೆ ಪಲ್ಯ ಸಿಂಪಲ್ ಆಗಿ ಸ್ವೀಟಾಗಿ ಮಾಡೀನಿ. ಮತ್ತಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಅನ್ನ ಇತ್ತಂದ್ರೆ ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಒಂದು ಸೀಟಿ ಮಾಡ್ಕೊಂಡಿನಿ. ಆ್ಯಸ್ it is ಮೊಸರು, ಹಿಂಡಿ, ಉಪ್ಪಿನಕಾಯಿ ಎಲ್ಲ ಇಟ್ಕೊಂಡಿನಿ. ಈಗ ಎಲ್ಲರೂ ಊಟ ಕೂತಾರ, ಎಲ್ಲರದು ಮಾರಿ ಮ್ಯಾಗ ಎಲ್ಲ ಹನ್ನೆರಡು ಆಗ್ಯದ. ಕ ಹಿಂದಿದಾಗ ಬಾರ ಬಜ್ಗೆ ಅಂತಾರ, ನಮ್ಮ ಕನ್ನಡದಾಗ ಹನ್ನೆರಡು ಆಗ್ಯದ ಅಂತಾರಲ್ಲ, ಹಂಗಾಗ್ಯದ ನೋಡ್ರಿ. ಸೊ ಯಾಕಾಗ್ಯದ ಅಂತ ಆಮೇಲೆ ಹೇಳ್ತೀನಂತ. ಬರ್ರೀಗ ಎಲ್ಲರೂ ಊಟ ಮಾಡಮ್.
ठीक है, हो गया।
ನೋಡ್ರಿ ಈಗ ನಮ್ಮ ಊಟ ಅದು ಎಲ್ಲ ಇತ್ತು. ಅವ್ರ ಪಪ್ಪ ಅವ ಕಲ್ತ್ಗೆಸಿಂದ್ರ ಪ್ರಾಜೆಕ್ಟ್ ಮಾಡಕತ್ತಾರ ನೋಡ್ರಿ.
और ये जो है ना ऐसे टेढ़ा, फिर ये ये है यार, जैसा एग्जाम्पल ये लेना
ಅವ್ರ ಪಪ್ಪ ಬೈದಿರೋ ಅವನಿಗೆ, ನಿನ್ನೆ ಗಪ್ಪಾಗ ಮಾಡಿ, ಎಲ್ಲೋ ನೀನು ಹೆಲ್ಪ್ ಮಾಡ್ಬೇಕೇನ, ದೊಡ್ಡವ ಆಗಿದ್ನಿ ಅಂತ.
ऐसे, ये ऐसे चिपकाना है, ये ऐसे चिपकाना है, फिर ऐसे, समझ आया थोड़ा?
ಆದ್ರೆ ಲಾಸ್ಟಿಗೆ ಮತ್ತೆ ತಂದೆನೇ ಕೆಲ್ಸಕ್ಕೆ ಬಂದರು ನೋಡ್ರಿ.
ನೀವಲ್ಲ.
हाँ, इसको काट के इसका और ये देखो, ये जो काटेंगे ना इसी इसका आधा ये जितना काट के उतना लेना।
ಏನು ನೋಡಿ ಒಂದೇ ನಡ್ದದ್ರಿ ಈಗ. ಇಣಿಕಿ ಇಣಿಕಿ ನೋಡ್ತಾ ನೀ ಏನು ಮಾಡತ್ತೀನಿ? ಹಾಂ, ಇಂದೆಲ್ಲ ಉದ್ರಿ ದಂಧಗಳು ನೋಡ್ರಿ, ಒಟ್ಟು ಉದ್ರಿ ದಂಧ. ಕೆಡ್ಸಂಬ ಆಡಂಬ ಕೆಡ್ಸಂಬ ಇವನು. ಇವ ಕೆಡ್ಸೋದ್ನು ಇಲ್ಲ, ಆಡೋದ್ನು ಇಲ್ಲ, ಇವಂದು ಇವಂದು ಇಲ್ಲ, ಇವನ್ ಆಡಂಬ ಕೆಡ್ಸಂಬ ಇವನ್ ನಡ್ದದ ನೋಡ್ರಿ.
अरे मैं वेस्ट मटेरियल से कुछ बना लिया।
ಹ್ಞೂ ಇಲ್ಲಿ ನೋಡ್ರಿ ಈಗ ಅಪ್ಪ ಮಗ ಇಬ್ರು ಕಲ್ತ್ ಕೇಸಿನ ಮಸ್ತ್ ಈಗ ಪ್ರಾಜೆಕ್ಟ್ ಮಾಡಕತ್ತಾರ. ಅವ್ರು ಮಾಡಲಕ ನಾನು ನಂದು ಕೆಲಸ ಮಾಡ್ಕೋತೀನಿ, ಈಗ ಅವ್ರು ಅವ್ರ ಕೆಲಸ ಮಾಡ್ಕೊಲಕ.
वेस्ट कहाँ गया?
ಓ ಹಲೋ, ಓ ಹೀರೋಗಳೇ, ಓಯ್ ಓ ಇಬ್ರು ಹೀರೋಗಳೇ, ಬ್ಲಾಗ್ ಎಂಡ್ ಮಾಡತ್ತೀನಿ.
मैं यार, हाँ
ಹ್ಞೂ ಸರಿ,
ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಸಪೋರ್ಟ್ ಮಾಡಿರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ. ಗರ್ಮಿರೇ ಹಿಂಗಾಗ್ಯದ್ರಿ ಅಪ್ಪೋ ಇಲ್ಲಿದಾಗ. ಒಂದು ಇಪ್ಪತ್ತು ಸಲ ಬರೀ ಮೈನೇ ತಕ್ಕೋದ್ ನಡ್ದ, ಒಂದು ಚಂತನ ಒಂದು ಮೂರು ಸಲ ಮೈ ತಕ್ಕೋದ ಅಲ್ಲತ್ತದ ನೋಡಿ. ಅಷ್ಟು ಗರ್ಮಿ ಅಂದ್ರೆ ಅಷ್ಟು ಗರ್ಮಿ, ಅಷ್ಟು ಹೀಟ್ ಆಲಕತ್ತದ ನೋಡ್ರಿ. ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮೆ, ಯಾಕಂದ್ರೆ ನಾಲ್ಕು ದಿನ ಜೀವನ ಅದ.
ऐसे नहीं पापा, एक मिनट दिखाता हूँ।
ಶ್ರೀ ನಾವು ನಿಮ್ಮೋರ್, ನೀವು ನಮ್ಮೋರ್ ಅಂತ ಹೇಳ್ಕೋತ ಈ ಬ್ಲಾಗಿಗೆ ಏನ್ ಮಾಡ್ತೀವಿ ಚಿಕ್ಕು ಮಿಕ್ಕು.
ನಮ್ಮ.
हाँ
ಇಲ್ಲ ನೋಡ್ರಿ ಈಗ ಶ್ರೀ, ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರ ಒಳ್ಳೇದ್ ಮಾಡ್ಲಿ.
बाय बाय।